ವಕ್ಫ್ ಬೋರ್ಡ್ ಕಾಯ್ದೆ ವಿರುದ್ಧ ಭಾರತೀಯ ಕಿಸಾನ್ ಸಂಘದಿಂದ ಚಿಂತಾಮಣಿ ನಗರದಲ್ಲಿ ಪ್ರತಿಭಟನೆ. ವಕ್ಫ್ ಬೋರ್ಡ್ ಕಾಯ್ದೆ ವಿರುದ್ಧ ಭಾರತೀಯ ಕಿಸಾನ್ ಸಂಘದ ಪದಾಧಿಕಾರಿಗಳು ಚಿಂತಾಮಣಿ ನಗರದ ತಾಲೂಕು ಕಚೇರಿ ಮುಂದೆ ಪ್ರತಿಭಟನೆ ನಡೆಸಿದರು. ಇದಕ್ಕೂ ಮುನ್ನ ನಗರದ ಪ್ರವಾಸಿ ಮಂದಿರದ ಬಳಿಯಿಂದ ಮೆರವಣಿಗೆ ಹೊರಟ ಪ್ರತಿಭಟನಾಕಾರರು ಸರ್ಕಾರದ ಹಾಗೂ ವಕ್ಫ್ ಬೋರ್ಡ್ ವಿರುದ್ಧ ಘೋಷಣೆ ಹಾಕುವ ಮೂಲಕ ತೀವ್ರ ಆಕ್ರೋಶ ವ್ಯಕ್ತಪಡಿಸಿದರು. ನಂತರ ತಾಲೂಕು ಕಚೇರಿ ಮುಂದೆ ಜಮಾಯಿಸಿದ ಪ್ರತಿಭಟನಾಕಾರರನ್ನುದ್ದೇಶಿಸಿ ಮಾತನಾಡಿದ ಭಾರತೀಯ ಕಿಸಾನ್ ಸಂಘದ ಚಿಕ್ಕಬಳ್ಳಾಪುರ ಜಿಲ್ಲಾ ಕಾರ್ಯದರ್ಶಿ ಆನಂದ್ ಚಿಂತಾಮಣಿ, ತಾಲೂಕಿನ ನೂರ ತೊಂಬತ್ತೊಂದು ಜನ ರೈತರ ಜಮೀನುಗಳು ಸೇರಿದಂತೆ ಇಡೀ ರಾಜ್ಯದಾದ್ಯಂತ ರೈತರ ಜಮೀನುಗಳನ್ನು ಕಬಳಿಕೆ ಮಾಡಲು ಹೊರಟಿರುವ ರಾಜ್ಯ ಸರ್ಕಾರ ರೈತ ವಿರೋಧಿ ನೀತಿ ಅನುಸರಿಸುತ್ತಿದೆ ಎಂದು ಕಿಡಿಕಾರಿದರು. ನೂರಾರು ವರ್ಷಗಳಿಂದ ಉಳುಮೆ ಮಾಡಿ ಜೀವನ ದೂಡುತ್ತಿದ್ದ ರೈತರಿಗೆ ಕಾಂಗ್ರೆಸ್ ಸರ್ಕಾರ ಹೇಳ ತೀರದ ಅನ್ಯಾಯ ಮಾಡುತ್ತಾ ಅನ್ನದಾತರ ಬೆನ್ನು ಮೂಳೆ ಮುರಿಯುವ ರೀತಿಯಲ್ಲಿ ವರ್ತಿಸುತ್ತಿದೆ ಎಂದು ಆರೋಪಿಸಿದ ಅವರು, ಕೂಡಲೇ ಸರ್ಕಾರ ವಕ್ಫ್ ಕಾಯ್ದೆಯನ್ನು ರದ್ದುಪಡಿಸುವಂತೆ ಆಗ್ರಹಿಸಿದರು. ಈ ಸಂದರ್ಭದಲ್ಲಿ ಮುಖಂಡರಾದ ಪ್ರಕಾಶ್, ವೆಂಕಟರೆಡ್ಡಿ, ಅಪ್ಪೋಜಿ ರೆಡ್ಡಿ, ಬಾಬು, ಸೋಮಶೇಖರ್, ಕೃಷ್ಣಪ್ಪ, ನಾರಾಯಣಸ್ವಾಮಿ ಸೇರಿದಂತೆ ನೂರಾರು ಜನ ರೈತರು ಉಪಸ್ಥಿತರಿದ್ದರು. ಇದೇ ವೇಳೆ ಹಲವು ಬೇಡಿಕೆಗಳ ಈಡೇರಿಕೆಗೆ ಆಗ್ರಹಿಸಿ ತಹಶೀಲ್ದಾರರ ಮೂಲಕ ಮನವಿ ಪತ್ರವನ್ನು ಸಲ್ಲಿಸಲಾಯಿತು. Chandrahalli Ravikumar, N K S T four news, Chintamani.
ಏನಿವತ್ತು ನಾವು ಚಿಂತಾಮಣಿ ತಾಲೂಕು ದಂಡಾಧಿಕಾರಿಗಳ ಹತ್ರ ಮೆಮೊರಂಡಮ್ ಕೊಡೋ ವಿಚಾರ ಏನಂದ್ರೆ, ಇವತ್ತು ಕೇವಲ ಈ ಚಿಂತಾಮಣಿ ತಾಲೂಕಲ್ದಿರ ಯಾವತ್ ಕರ್ನಾಟಕದಲ್ಲಿ ಏನು ವಕ್ಫ್ ಬೋರ್ಡ್ ಸಂಬಂಧಪಟ್ಟಂತೆ ರೈತರ ಜಮೀನುಗಳನ್ನು ಕಬಳಿಕೆ ಮಾಡಿದ್ದರ ಒಂದು ನೋವಾಗಿರುವಂತ ಸಂಗತಿ.
నీకు యాక్సిడెంట్ ఉండవా నేను తాలూకా ఆఫీస్
ಈ ಚಿಂತಾಮಣಿ ತಾಲೂಕಲ್ಲಿ ತೊಂಬತ್ತೊಂದು ರೈತರಿಗೆ ನೂರ ತೊಂಬತ್ತೊಂದು ರೈತರಿಗೆ ಅನ್ಯಾಯ ಆಗಿದೆ.
తాలూకా ఆఫీస్ ఫ్రంట్లో ముందర
ಅದರ ವಿರುದ್ಧ ನಾವು ಹೋರಾಟವನ್ನು ಮಾಡ್ತೀವಿ.
ఈపీఎస్ ముందర
ಅದೇ ತರ ಸ್ಥಳೀಯವಾಗಿ ತಾಲೂಕಿನ ಎಲ್ಲ ರೈತ ಬಾಂಧವರು, ಕನ್ನಡ ಪರ ಸಂಘಟನೆಗಳು, ದಲಿತ ಪರ ಸಂಘಟನೆಗಳು, ರೈತ ಪರ ಸಂಘಟನೆಗಳು ಎಲ್ಲರೂ ಕೂಡ ಈ ಒಂದು ನಮ್ಮ ಕಡೆ ಕೈ ಜೋಡಿಸಿ ಈ ಒಂದು ವಕ್ಫ್ ಬೋರ್ಡ್ ಕಾಯ್ದೆಯನ್ನು ಸರ್ಕಾರ ವಾಪಸ್ ಪಡೆಯೋ ತನಕ ನಾವು ಹೋರಾಟವನ್ನು ಬಿಡುವುದಿಲ್ಲ.
నీకు దొడ్డిందా తాలూకా ఆఫీస్ రా చెప్తా.
ಇದು ನಮ್ಮ ಕಡೆ ಕಡೆಗೆ ಎಚ್ಚರಿಕೆ ಕೊಡ್ತಾ ಇದೀವಿ. ಇವನ್ನು ಮಾನ್ಯ ಮುಖ್ಯಮಂತ್ರಿಗಳಾಗಬಹುದು, ಮಾನ್ಯ ಸಚಿವರಾಗಬಹುದು, ಏನು ಮೇಲ್ದರ್ಜೆ ಇರುವಂತ ತಾಲೂಕು ಅಧಿಕಾರಿಗಳಾಗಿರ್ಬೋದು, ಎ ಸಿ ಅವರಾಗ್ಬೋದು, ಡಿ ಸಿ ಅವರಾಗ್ಬೋದು, ಸಂಬಂಧಪಟ್ಟ ಅಧಿಕಾರಿಗಳಾಗ್ಬೋದು, ಯಾರೇ ಆಗ್ಲಿ ಈ ಒಂದು ವಕ್ಫ್ ಕಾಯ್ದೆಯನ್ನ ವಾಪಸ್ ತಗೊಳ್ಳೋ ತನಕ ನಾವು ಭಾರತೀಯ ಕಿಸಾನ್ ಸಂಘದ ಎಲ್ಲ ರಾಷ್ಟ್ರ ಮಟ್ಟದ ಮತ್ತು ರಾಜ್ಯ ಮಟ್ಟದ ಮತ್ತು ತಾಲೂಕು ಮಟ್ಟದಲ್ಲಿ ಕೂಡ ಹೋರಾಟಗಳನ್ನು ಮಾಡಕ್ಕೆ ನಾವು ಶತಸಿದ್ಧ ಅಂತ ಹೇಳ್ತೀವಿ. ಅದೇ ತರ ಇವತ್ತು ನಮ್ಮ ತಾತ ಮುತ್ತಾತರ ಕಾಲ ಪೂರ್ವಜರಿಗಿಂದ ಹಿಡಿದು ಜಮೀನುಗಳನ್ನ ನಾವು ಉಳುಮೆ ಮಾಡ್ಕೊಂಡು ಜೀವನ ಮಾಡ್ತಾ ಇರ್ತೀವಿ. ಈಗ ಬಂದಿರೋ ಕಾಯ್ದೆ ಪ್ರಕಾರ ಸುಮಾರು ನೂರ ತೊಂಬತ್ತೊಂದು ರೈತರು ಇವತ್ತು ಅನ್ಯಾಯಕ್ಕೀಡಾಗಿದ್ದಾರೆ. ಏನು ಪಾಣಿಯಲ್ಲಿ ನೋಡಿದ ತಕ್ಷಣ ವಕ್ಫ್ ಬೋರ್ಡ್ ಆಸ್ತಿ ಅಂತ ನ- ನಮೂದನೆ ಆಗಿದೆ. ಇದು ಯಾವ ತರ ಆಯ್ತು? ಇದಕ್ಕೆ ಯಾರು ಆರ್ಡರ್ ಮಾಡಿದ್ರು? ಈ ಜಮೀನನ್ನು ಯಾರು ಮಾಡಿಕೊಟ್ಟಿದ್ದಾರೆ ಅವ್ರಿಗೆ? ಇದು ಸಂಕ್ಷಿಪ್ತವಾಗಿ ಉನ್ನತ ಮಟ್ಟದಲ್ಲಿ ಚ- ತನಿಖೆ ಆಗಿ, ತನಿಖೆ ಆಗೋಕ್ಕಿಂತ ಮುಂಚೆ ಈ ಕಾಯ್ದೆಯನ್ನು ಕಡಾಖಂಡಿತವಾಗಿ ವಾಪಸ್ ಪಡಿಬೇಕೆಂದು ಭಾರತೀಯ ಕಿಸಾನ್ ಸಂಘದ ಜಿಲ್ಲಾ ಕಾರ್ಯದರ್ಶಿಯಾಗಿ ಆನಂದ್ ರವರು ಒತ್ತಾಯ ಮಾಡ್ತಾ ಇದ್ವಿ. ಇದೇ ತರ ನಮ್ಮ ದಕ್ಷಿಣ ಪ್ರಾಂತ್ಯ ಉಪಾಧ್ಯಕ್ಷರು ನಾರಾಯಣ ರೆಡ್ಡಿ ಅವರು ಈ ಕಾಯ್ದೆಯ ಬಗ್ಗೆ ತಮ್ಗೆ ಹೇಳ್ತಾರೆ. ಭಾರತ್ ಮಾತಾ ಕಿ.